ಇವತ್ತಂತೂ ಎರಡು ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ ಫ್ರೆಂಡ್ಸ್. ಒಂದು, ಹೇಮಾ ನಿಮ್ಮದು ಐಬ್ರೋಸ್ ತುಂಬ ಬ್ಲ್ಯಾಕ್ ಇದೆ, ತುಂಬ ಕಪ್ಪಗಿದೆ, ತಿಕ್ಕಾಗಿದೆ, ದಟ್ಟವಾಗಿದೆ, ಯಾವ ರೀತಿ ಅಂತ ಕೇಳಿದ್ದಾರೆ. ಅದು ತುಂಬ ಸಿಂಪಲ್ಲು, ಕೇವಲ ಒಂದೇ ಒಂದು ಬಾದಾಮಿ ಇದ್ದರೆ ಸಾಕು. ಎಲ್ಲರ ಮನೇಲೂ ಬಾದಾಮಿ ಇದ್ದೇ ಇರುತ್ತಲ್ಲ ರೀ, ಇದೊಂದು ಬಾದಾಮಿಯಿಂದ ಈ ಮ್ಯಾಜಿಕ್ ಮಾಡ್ಕೊಳ್ಬೋದು. Organic, no chemicals, no side effects. But ಒಂದೇ ದಿನದಲ್ಲಿ ಜಾದು ಎಕ್ಸ್ಪೆಕ್ಟ್ ಮಾಡಬೇಡಿ, ಓಕೆನಾ? ನಾನು continuous six to seven months ಹಾಕ್ಕೊಂಡು ಬರ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ಜಾಸ್ತಿ ಏನು ಖರ್ಚೇ ಇಲ್ಲ. ಒಂದು ಎರಡು ಬಾದಾಮಿಲಿ ಈ ಕೆಲಸ ಮುಗಿದೋಗುತ್ತೆ. ಸೆಕೆಂಡ್ ಬಂದುಬಿಟ್ಟು, ನನಗೆ ಕಣ್ಣು ಸುತ್ತ ಕಪ್ಪಿದೆ ಹೇಮಾ, ಅದಕ್ಕೆ ಏನಾರು ಹೇಳಿ ಅಂತ ಹೇಳಿದರು ಶ್ವೇತಾ ಮ್ಯಾಮ್ ಅವರು. ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಡಾರ್ಕ್ ಸರ್ಕಲ್ಸು ಯಾರ್ಯಾರಿಗಿದೆಯೋ ಆ ರೆ ಈ ರೆಮಿಡಿ ನಾನು ಏನು ಹೇಳ್ತಿದ್ದೀನಿ, ತುಂಬ ಸಿಂಪಲ್ಲು, ಆರ್ಗ್ಯಾನಿಕ್ ಆಗಿದೆ, ನೋ ಕೆಮಿಕಲ್ಸ್ ಯೆಟ್ ಅಗೇನ್, ಓಕೆನಾ? ಮತ್ತು ಕೆಲವರು ಶಾರ್ಟ್ಸ್ ನೋಡಿಬಿಟ್ಟು ಈ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಈ ಪ್ಯಾಕಿಗೆ ಅಂತ ಕೇಳ್ತಿದ್ದಾರೆ. ನೋಡಿ ಮ್ಯಾಮ್, ಆ ಶಾರ್ಟ್ಸ್ ನಾನು ಹಾಕಿದ್ದೀನಿ ಅಂದರೆ ಅದರದಲ್ಲಿ ಲಾಂಗ್ ವೀಡಿಯೋ ಇರುತ್ತೆ. ನಿಮ್ಗೇನಾದ್ರು ಸಿಕ್ಕಿಲ್ಲ ಅಂದರೆ ನನ್ನ ಕಮೆಂಟಲ್ಲಿ ಹಾಕಿ, ನಾನು ಯಾವ ಫೇಸ್ ಪ್ಯಾಕ್ ಅನ್ನೋದು ನಾನು ಡೀಟೇಲ್ಸ್ ಕೊಡ್ತೀನಿ, ಓಕೆನಾ? ಈ ಪಾಯಿಂಟ್ ಕ್ಲಿಯರ್ ಮಾಡ್ತೀನಿ. ಇನ್ನು ಕೆಲವ್ರಿಗೆ ಹೇಮಾ ನೀನು ಇಷ್ಟೊಂದು ಫೇಸ್ ಪ್ಯಾಕ್ಸ್ ತೋರಿಸ್ತೀಯಲ್ಲ, ಯಾವ್ದು ಯೂಸ್ ಮಾಡಬೇಕು ಅಂದರೆ, ಮ್ಯಾಮ್ ಸರ್ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. ಒಬ್ರದ್ದು ಇವಾಗ ನಂದು ನಾರ್ಮಲ್ ಸ್ಕಿನ್ನು, ನಿಮ್ಮದು ಸೆನ್ಸಿಟಿವ್ ಇರ್ಬೋದು, ಬೇರೆಯವ್ರದ್ದು ಡ್ರೈ ಇರ್ಬೋದು, ಪಿಂಪಲ್ಸು, ಆ್ಯಕ್ನಿ ಮತ್ತು ಪಿಗ್ಮೆಂಟೇಷನು, ಸ್ಕಾರ್ಸು ಪ್ರತಿಯೊಬ್ಬರದ್ದು ಒಂದೊಂದು ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಕಿನ್ಸ್ ಇರುತ್ತೆ. ಸೊ ನಾನು ಎಲ್ಲ ನನ್ನ ವೀಡಿಯೋಸು ನಾನು ಪಿಗ್ಮೆಂಟೇಷನ್ಗಾಗಲಿ ಪಿಂಪಲ್ಸ್ಗಾಗಲಿ ಡೆಡಿಕೇಟ್ ಮಾಡೋಕ್ಕಾಗಲ್ಲ ಅಲ್ವಾ? ಇದೊಂದು ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ನನ್ನ ಕರ್ತವ್ಯ ನಾನು ಬೇರೆ ಬೇರೆ ಫೇಸ್ ಪ್ಯಾಕ್ಸ್ ತೋರಿಸ್ಬೇಕು, which works, ಅದರ ರಿಸಲ್ಟ್ ಬೆಸ್ಟ್ ರಿಸಲ್ಟ್ನ ನಾನು ಕೊಟ್ಟಿದ್ದೀನಿ, ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಆ ನಿಟ್ಟಿನಲ್ಲಿ ನಾನು ಯಾ ಇದು ಹೇಳಿರ್ತೀನಿ, ಇದು ಇದಕ್ಕೆ ಉಪಯೋಗಿಸಿ ಅಂತ, ದಯವಿಟ್ಟು ಅದಕ್ಕೆ ಉಪಯೋಗಿಸಿ. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ಇಷ್ಟೊಂದು ತೋರಿಸಿದ್ರೆ ನೂರು ಥರ ಫೇಸ್ ಪ್ಯಾಕ್ ತೋರಿಸಿದ್ದೀರ. ಅಂದರೆ ನೂರು ಥರ ಫೇಸ್ ಪ್ಯಾಕ್ ಅಂದರೆ ನಾನು ವೀಡಿಯೋ ಹಾಕ್ತಾಯಿದ್ದೀನಿ, ನಿಮ್ಮ ಸ್ಕಿನ್ನು ಯಾವುದು ಅಂತ ನೋಡ್ಕೊಳ್ಳಿ. ನಿಮ್ಮದು ನೂರು ಥರ ನೀವು ಹಾಕೋಕ್ಕಾಗತ್ತಾ? ಇಲ್ಲ ನಾನು ಹಾಕೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಂಡು ನೀವು ಹಾಕ್ಕೊಳ್ಬೇಕು, ಯಾವ ಥರ ನಿಮ್ಗೆ ಸೂಟ್ ಆಗುತ್ತೆ ಅಂತ. ನನ್ನ ನಾರ್ಮಲ್ ಸ್ಕಿನ್ನು, ನನಗೆ ಆಲ್ಮೋಸ್ಟ್ ಎಲ್ಲ ಫೇಸ್ ಪ್ಯಾಕು ಸೂಟ್ ಆಗುತ್ತೆ, ಏನು ನೋ ಸೈಡ್ ಎಫೆಕ್ಟ್ಸ್. ಸೊ ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ ಅಲ್ವಾ, ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಂಡು ನೀವು ಮಾಡ್ಕೊಳ್ಬೇಕು. ಇದರದ್ದು ಕ್ಲಾರಿಟಿ ಕೊಟ್ಟಿದ್ದೀನಿ. ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ಅದ್ಭುತವಾದ ಜಾದು ಮಾಡೋಕ್ಕೆ ಕೇವಲ ಐದರಿಂದ ಹತ್ತು ನಿಮಿಷ ಸಾಕು ಫ್ರೆಂಡ್ಸ್. ಇಲ್ಲೊಂದು ಎರಡು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನಾನೊಂದು ಎರಡು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಬೌಲ್ಗೆ ನಾನು ಚಿಟಿಕೆಯಷ್ಟು ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ಅದು ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹೇಳೋ ಬ್ರ್ಯಾಂಡ್ ತೊಗೊಂಡ್ರೆ ಮಾತ್ರ ನಿಮಗೆ ರಿಸಲ್ಟ್ ಪಕ್ಕ. ಯಾಕಂದರೆ ನಾನು ಉಪಯೋಗಿಸ್ತಿರೋದು ಅದೇ, ಅದರಿಂದಾನೇ. ನೀವು ಕಿಚನ್ನು ಟರ್ಮರಿಕ್ಕು ಅಥವಾ ಬೇರೆ ಬ್ರ್ಯಾಂಡು ನನಗೆ ಗೊತ್ತಿಲ್ಲದೆ ತೊಗೊಂಡ್ರೆ ಅದು ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್, ಓಕೆನಾ ಫ್ರೆಂಡ್ಸ್? ಇದಕ್ಕೆ ಸ್ವಲ್ಪ ಎಣ್ಣೆ ನೋಡ್ಕೊಳ್ಳಿ, ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನಮ್ಗೆ ಎರಡು, ನಾನು ಮಾಡ್ತಿರೋ ಇವತ್ತು ಎರಡು ರೆಮಿಡೀಸ್ಗೂ, ಹೋಮ್ ರೆಮಿಡೀಸ್ಗೂ ಕೊಬ್ಬರಿ ಎಣ್ಣೆ ಬೇಕೇ ಬೇಕು. ಪ್ಯಾರಾಚೂಟ್ ಆಗಲಿ ಬೇರೆ ಯಾವ ಕೊಬ್ಬರಿ ಎಣ್ಣೆ ನೀವು ಯೂಸ್ ಮಾಡ್ತಿದ್ರು ಅದು. ಒಂದು ಎರಡು ಬಾದಾಮಿ ತೊಗೊಂಡಿದ್ದೀನಿ, ಓಕೆನಾ? ಇದನ್ನು ಮಾಡಿ ಇಟ್ಕೊಳ್ಬೋದು ಫ್ರೆಂಡ್ಸ್. ಇವಾಗ ಇದನ್ನು ಸುಡ್ತಾ ಇದ್ದೀನಿ, ನಾನು ಗ್ಯಾಸಲ್ಲಿ ಸುಡ್ತಾ ಇದ್ದೀನಿ, ಓಕೆನಾ? ಅದು ಚೆನ್ನಾಗಿ ಕರಕಲಾಗಬೇಕು, ಕಪ್ಪಗಾಗಿ ನನಗೆ ಬೂದಿ ಫಾರ್ಮಿಗೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಸುಡ್ತಾ ಇದ್ದೀನಿ. ಇದು ಒಂದು ಟೈಮ್ ಕನ್ಸ್ಯೂಮಿಂಗ್, ಒಂದು ಐದರಿಂದ ಎಂಟು ಸೆಕೆಂಡ್ಗಳಾಗ್ಬೋದು. ಸಿಮ್ಮಲ್ಲೇ ಮಾಡೋಂಥ ಕೆಲಸ ಇದು.
ನೋಡಿ, ಚೆನ್ನಾಗಿ ಅದು ಉರಿಬೇಕು. ನಾನು ಕ್ಯಾಮ್ರಾನ ದೂರ ಇಟ್ಟಿದ್ದೀನಿ ಫ್ರೆಂಡ್ಸ್, ಬೆಂಕಿ ಹತ್ರ ಇಡಬಾರ್ದು ಅಂತ. ನಿಮ್ಗೆ ಕಾಣಿಸ್ತಿದೆಯೋ ಅನ್ನೋ ನನಗೆ ಗೊತ್ತಿಲ್ಲ. ನೋಡಿ, ಎರಡು ಬಾದಾಮಿ ತೊಗೊಂಡಿದ್ದೀನಿ. ಇದು ಮಾಡಿ ಇಟ್ಕೊಳ್ಬೋದು ಈ ಪೌಡ್ರನ್ನ, ಓಕೆನಾ? ನೋಡಿ, ಇದು ಆಲ್ಮೋಸ್ಟ್ ಆಗೋಗಿದೆ. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ, ಬಟ್ ಅದು ಉರ್ ಉರಿತಾನೇ ಇದೆ ಆ ಬಾದಾಮಿ. ನಿಮ್ಗೆ ಕಾಣ್ತಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ದೂರ ಇಟ್ಟಿದ್ದೀನಿ ಕ್ಯಾಮ್ರಾನ. ಅದು ಹುರಿದು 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 ಬೂದಿ ಇಜ್ಲು ಥರ ಬರಬೇಕು ನನಗೆ, ಓಕೆನಾ? ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು, ಬೇಕಾದರೆ ಜಾಸ್ತಿ ಮಾಡಿ ಸ್ಟೋರ್ ಸಹ ಮಾಡಿ ಇಟ್ಕೊಳ್ಬೋದು ಇದನ್ನು. ಬೇಕಾದರೆ ಹಿಂದಿನ ದಿನವೇ ಇದನ್ನು ಪ್ರೀ ಪ್ರಿಪೇರ್ ಮಾಡಿ ಇಟ್ಕೊಂಬಿಟ್ಟು ಮಾರನೇ ದಿನ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿ, ಇದನ್ನು ಚೆನ್ನಾಗಿ ಅದು ಬೂದಿ ತಣ್ಣಕ್ಕಾಗೋವರೆಗೂ ನಾವು ಮುಟ್ಟಂಗಿಲ್ಲ, ತುಂಬ ಬಿಸಿ ಇರುತ್ತೆ ಫ್ರೆಂಡ್ಸ್. ಬನ್ನಿ, ಈಗ ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಮತ್ತೆ ಹೊಗೆ ಬರ್ತಾಯಿದೆ, ನಿಮ್ಗೆ ಕಾಣ್ತಿರ್ಬೋದು. ಇದನ್ನೊಂದು ಬೌಲ್ಗೆ ತೊಗೊಂಬಿಟ್ಟು ಇದು ಚೆನ್ನಾಗಿ ಆರಲಿ, ಯಾಕಂದರೆ ನಾವು ಮುಟ್ಟೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಬಿಸಿ ಇರುತ್ತೆ, ಕೆಂಡದ ಥರನೇ ಇದು, ಓಕೆನಾ? ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ, ನಾನು ಇದಕ್ಕೆ ಗ್ಯಾರಂಟಿ. ಸೊ ನಮಗೆ ಬಾದಾಮಿಗೆ ಅಲರ್ಜಿ ಮತ್ತೊಂದಕ್ಕೆ ಅಲರ್ಜಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಇದು ಕೆ ನೋ ಕೆಮಿಕಲ್. ಸೊ ನೋಡಿ, ಎರಡೂ ಹಾಕ್ಕೊಂಡು ಆರಿದ ತಕ್ಷಣ ನಾನು ಅದನ್ನು ಪೌಡ್ರು ಮಾಡ್ಕೊಳ್ತೀನಿ. ನೋಡಿ, ಆರಿದೆ, ಇದನ್ನು ಪೌಡ್ರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಬೇಕು, ಓಕೆನಾ ಫ್ರೆಂಡ್ಸ್? ಈಗಾಗಲೇ ನೋಡಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕಿಟ್ಟಿದ್ದೆ ಕಸ್ತೂರಿ ಅರಿಶಿನ ಮತ್ತು ನಮ್ಮ ಕೊಬ್ಬರಿ ಎಣ್ಣೆನ ಒಂದು ಐದು ನಿಮಿಷ ಆಗಿದೆ. ಈಗ ನೋಡಿ, ಇದು ಈ ಥರ ಆಗಿದೆ. ಒಳ್ಳೆ ನಿಮಗೆ ಇದು ಪೌಡ್ರ್ ಥರ ಬಂದ್ಬಿಡುತ್ತೆ ಇದು. ಸೊ ನೈಸಾಗಿ ನೋಡಿ, ಕೈ ನೋಡಿ, ನೀವು ಸೋಪಾಗಿ ತೊಳಿಬೇಕು ಕೈ, ಎಷ್ಟು ಕಪ್ಪಗಾಗಿದೆ ನೋಡಿ ನನ್ನ ಕೈ. ಅದನ್ನೇ ಹೇಳಿದ್ದು ಇಜ್ಲು ಥರ ಬರಬೇಕಿದು ಅಂತ, ಬಾದಾಮಿನ ಸುಟ್ಟಿರೋದು. ನೀವು ಬೇಕಾದ್ರೆ ಜಾಸ್ತಿ ಮಾಡಿ ಒಂದು ಬಾಕ್ಸಲ್ಲಿ ಏರ್ ಟೈಟ್ ಕಂಟೈನರ್ ಹೊರ್ಗಡೆ ಇಡ್ಬೋದು, ಓಕೆನಾ? ಈಗ ನಮ್ಮ ಇದು ಒಂದು ಐದು ನಿಮಿಷ ರೆಸ್ಟ್ ಆಗಬೇಕು ಫ್ರೆಂಡ್ಸ್. ನಾನು ಅದಕ್ಕೆ ಇದನ್ನು ಮುಂಚೆನೇ ಕಲಸಿಟ್ಕೊಂಡೆ. ಪ್ರಮಾಣ ಮತ್ತು ಇದು ನೋಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಂಡಿಲ್ಲ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊಂಡಿರೋದು, ಓಕೆನಾ? ಬನ್ನಿ ಇವತ್ತಿನ ಪ್ರೊಸೀಜರ್ಗೆ ಹೋಗೋಣ ಫ್ರೆಂಡ್ಸ್. ನಾನು ನಿಮಗೆ ಶೇರ್ ಮಾಡಿದ್ನಲ್ಲ, ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿ. ನಿಮ್ಮ ಹತ್ರ ಇಯರ್ ಬಡ್ ಇದ್ದರೆ ಇಯರ್ ಬಡ್ ಸಹಾಯದಿಂದ ಹಾಕ್ಕೊಳ್ಳಿ. ಇದು ದಿನ ಮಾಡಬೇಕು, ಒಂದೇ ದಿನ ಹಾಕ್ಕೊಂಬಿಟ್ಟು ಹೇಮಾ ಕಪ್ಪಗಾಗಿಲ್ಲ ಅಂತ ಹೇಳಬೇಡಿ, ಇದನ್ನು ಹಾಕ್ಕೊಂಡೇ ಬರಬೇಕು. ಫೈನ್. ಇಯರ್ ಬಡ್ ಇದ್ದರೆ ಇಯರ್ ಬಡ್ ಸಹಾಯದಲ್ಲಿ ಹಾಕ್ಕೊಳ್ಳಿ. ಸೊ ಸುಮಾರು ಜನಕ್ಕೆ ತೆಳ್ಳಕ್ಕಿರುತ್ತೆ ಐಬ್ರೋಸು, ತಿಕ್ಕಾಗಿರಲ್ಲ ಅಂಥವರು ಈ ಥರ ಮಾಡ್ಕೊಳ್ಬೋದು. ಬಾದಾಮಿ ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಸೊ ಈ ಥರ, ಓಕೆನಾ? ನೋಡಿ, ಎಷ್ಟು ಚೆನ್ನಾಗಿ ತಿಕ್ಕಾಗಿದೆ. ಇದು ಎಲ್ಲರೂ ಉಪಯೋಗಿಸ್ಬೋದು, ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಹಾಕ್ಕೊಳ್ಬೋದು.
ಸೊ ನಾನು ಇದನ್ನೇ ಹಾಕೋದು ಇದನ್ನೇ ಹಾಕೋದು ಸುಮಾರು ನಾನೊಂದು ಸೆವೆನ್ ಮಂತ್ಸ್ ಆಯಿತು ಇದನ್ನು ಹಾಕೋಕ್ಕೆ ಶುರು ಮಾಡಿ. ನನಗೆ ಡೈಲಿ ಹಾಕ್ತೀನಿ ಯಾವ ಟೈಮಲ್ಲಿ, ಆದರೆ ಹಾಕ್ಕೊಂಡು ನೈಟೆಲ್ಲ ಬಿಡಬೇಡಿ, ಓಕೆನಾ? ನೈಟೆಲ್ಲ ಬಿಡಬೇಡಿ, ನೀಟಾಗಿ ಅದನ್ನು ನೋಡಿ ಹಾಕ್ಕೊಳ್ಳಿ. ನೋಡಿ, ಗೊತ್ತೇ ಆಗಲ್ಲ ಯಾರಿಗೂ ನಾವು ಹಾಕಿದ್ದೀವಿ ಅಂತ. ಅವಾಗ ಇದನ್ನು ಮಾಡಿಟ್ಕೊಂಡಿದ್ದೀರಾ, ಇದು ಖಾಲಿ ಆಗೋವರೆಗೂ ಏನಾಗಲ್ಲ. ಒಂದು ಪ್ಲೇಟ್ ತೊಗೊಂಡು ಮುಚ್ಬಿಡಿ, ಏನು ತೊಂದರೆ ಇಲ್ಲ, ಓಕೆನಾ? ಸೋಪ್ ಹಾಕಿ ತಿಕ್ಕಬೇಕು, ಆವಾಗಲೇ ಇದು ಹೋಗೋದು, ನಾರ್ಮಲಾಗಿ ಇದು ಹೋಗಲ್ಲ. ನೆಕ್ಸ್ಟು ಇನ್ನೇನಾದ್ರು ಡೌಟ್ ಇದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವಾಗ ನಾನು ಮಾಡ್ಕೊಂಡಿರೋದು ತುಂಬ ರಿಕ್ವೆಸ್ಟೆಡ್ ವೀಡಿಯೋ, ಇದೆರಡು ರಿಕ್ವೆಸ್ಟೆಡ್ ವೀಡಿಯೋ ಆಗಿತ್ತು. ಅಂಡರ್ I ಸರ್ಕಲ್ದು. ಇದನ್ನು ನಿದ್ದೆ ಮಾಡ್ತಿರಲ್ಲ ಅದಕ್ಕೆ ಮುಂಚೆ ನೈಟು ಇದನ್ನು ಅಪ್ಲೈ ಮಾಡಿ ನೋಡಿ. ಎಲ್ಲಿ ನಿಮ್ಗೆ ಡಾರ್ಕ್ ಸರ್ಕಲ್ಸ್ ಇದೆಯೋ ಅಲ್ಲಿ ಲೈಟಾಗಿ ನೋಡಿ ಈ ಥರ ಮಸಾಜ್ ಮಾಡ್ಕೊಳ್ಳಿ. ನಾನು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ, ಕಸ್ತೂರಿ ಅರ್ಶಿನ. ಕಿಚನ್ ಹಲ್ದಿ ತೊಗೊಬೇಡಿ, ಕಿಚನ್ದು ಅರ್ಶಿನ ಬೇಡ. ಸೊ ಒಂದು ಟೂ ಟು ತ್ರೀ ಮಿನಿಟ್ಸ್ ಈ ಥರ ಮಾಡಬೇಕು ನಿದ್ದೆ ಮಾಡೋಕ್ಕೆ ಮುಂಚೆ, ಬಿಫೋರ್ ಬೆಡ್. ನೋಡಿ ಇಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ. ನಾನು ಬಳಸಿರೋದು ಕಸ್ತೂರಿ ಅರ್ಶಿನ, ನಮ್ಮ ವನಶ್ರೀ ಅಥವಾ ನಿರ್ಮಲ್ ಅವರು. ಇವಾಗ ಸದ್ಯಕ್ಕೆ ನಿರ್ಮಲ್ ಯೂಸ್ ಮಾಡ್ತಾಯಿದ್ದೀನಿ ನಾನು, ವನಶ್ರೀ ಖಾಲಿಯಾಗೋಗಿದೆ ಅಂತ. ಸೊ ನೋಡಿ ನೀಟಾಗಿ ಒಂದು ಕಾಟನಲ್ಲಿ ವೈಪ್ ಮಾಡಿ. ನಾ ಹೇಳಿದ್ದೀನಿ ಎಷ್ಟು ಹಾಕಬೇಕು, ಪ್ರಮಾಣ ಎಷ್ಟೊತ್ತಿರಬೇಕು. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಇರಿ ಸಾಕು. ದಿನಾ ಮಾಡಬೇಕಿದು. ಕಣ್ಣು ಸುತ್ತ ಕಪ್ಪಗಿರುತ್ತೆ ಅಲ್ವಾ? ಸೊ ಇದು ಯಾರ್ಯಾರು ಮಾಡ್ಕೊಳ್ಬೋದು, ಎಲ್ಲರೂ ಮಾಡ್ಕೊಳ್ಬೋದು. ಕಣ್ಣೊಳಗೆ ಮಾತ್ರ ಹಾಕ್ಕೊಳಕ್ಕೆ ಹೋಗಬೇಡಿ. ಸೊ ನೋಡಿ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ. ಸೊ ಎರಡು ರಿಕ್ವೆಸ್ಟೆಡ್ ವೀಡಿಯೋ ಇತ್ತು ನೋಡಿ. ಇದು ಅಪ್ಲೈ ಮಾಡಿಬಿಡ್ತೀವಲ್ಲ, ಬರ್ತಾಯಿಲ್ಲ. ಸೊ ನಾನು ಹೇಳಿದ್ನಲ್ಲ, ನೀವು ಸೋಪ್ ಹಾಕಿ ಚೆನ್ನಾಗಿ ಅದನ್ನು ತಿಕ್ಕಬೇಕು, ಆವಾಗಲೇ ಬರೋದು, ಓಕೆನಾ? ಸೊ ಎರಡು ರಿಕ್ವೆಸ್ಟೆಡ್ ವೀಡಿಯೋ ಇತ್ತು ನನಗೆ, ಒಂದು ಐಬ್ರೋಸ್ದು ಮತ್ತು ಒಂದು ಅಂಡರ್ I dark ಸರ್ಕಲ್ಸ್ದು. ಇವೆರಡು ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ನಿಮ್ಮನ್ನ ಅಂತ ಹೇಳ್ತಾ ಹೋಗಬಲ್ಲ. ಇನ್ನೇನಾದ್ರು ಡೌಟ್ಸ್ ಇದೆ ನನಗೆ ಈ ಬಾದಾಮಿ ಸುಟ್ಟಿದ್ದಾಗಲಿ ಇನ್ನೇನಾದ್ರು ಡೌಟ್ಸ್ ಇದೆ ನಂಗೆ ಕಮೆಂಟ್ಸ್.